ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ, ನಾನು ಹೇಳೋ ಈ ಒಂದು ಸಣ್ಣ ತಂತ್ರ ಮಾಡಿ ನೋಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಆಡಿ ಓಡಾಡಿದವರು, ಪ್ರೀತಿಯಲ್ಲಿ ಮೋಸ ಹೋಗಿದ್ದವರು, ಹೌದಾ, ಇಂದು ಪ್ರೀತಿಯಲ್ಲಿ ಇದ್ದವರು ಇವತ್ತಿಲ್ಲ, ಹೌದಾ, ಮುಂಚೆ ಇದ್ದವರು ಇವತ್ತಿಲ್ಲ, ಅಥವಾ ನಿಮ್ಮ ನೀವು ಹೇಳಿದಂತೆ ಅವ್ರ ಮಾತು ಕೇಳ್ತಾ ಇಲ್ಲ ಅಂದರೆ ನಾನು ಹೇಳೋ ಒಂದು ನಾನು ಹೇಳೋ ಒಂದು ಸಣ್ಣ ತಂತ್ರ ಕೇಳಿ ವೀಕ್ಷಕರೇ, ಹೌದಾ. ಏನಪ್ಪ ಅಂದರೆ ವೀಕ್ಷಕರೇ, ಫೋಟೋದಿಂದ ವಶೀಕರಣ ಕೇವಲ ಎರಡೇ ನಿಮಿಷದಲ್ಲಿ ಹುಡುಗಿ ನಿಮ್ಮ ಪ್ರೀತಿಯಲ್ಲಿ ಹುಚ್ಚರಾಗ್ತಾರೆ ವೀಕ್ಷಕರೇ. ವೀಕ್ಷಕರೇ, ನೀವು ಯಾರನ್ನ ಇಷ್ಟಪಡ್ತಿ ಪಟ್ಟಿರ್ಬೋದು ಅಲ್ವಾ, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಅಂಗೈ ಅಂದರೆ ಎಡಗೈ, ಎಡಗೈಯಲ್ಲಿ ಫೋಟೋ ಹಿಡ್ಕೋಬೇಕು ವೀಕ್ಷಕರೇ, ಹೌದಾ. ನೀವು ಇಷ್ಟಪಟ್ಟಿರುವ ಸ್ತ್ರೀ ಅಥವಾ ಪುರುಷ ಫೋಟೋ ಹಿಡ್ಕೊಂಡ್ಬಿಟ್ಟು, ಹೌದಾ, ರಾತ್ರಿ ಮಲಗುವ ಮುನ್ನ ಒಂದು ಗಂಟೆ ಮುನ್ನ ವೀಕ್ಷಕರೇ, ನಿಮ್ಮ ಮನೆ ದೇವರನ್ನು ಮೂರು ಬಾರಿ ನೆನೆಸ್ಕೊಂಡ್ರೆ ವೀಕ್ಷಕರೇ, ನೀವು ಆ ಹುಡುಗಿ ಹೆಸರು, ಹೌದಾ, ತುಳಸಿ ಗಿಡದ ಕೆಳಗಡೆ ಕೂತ್ಕೋಬೇಕು ವೀಕ್ಷಕರೇ. ನೀವು ತುಳಸಿ ಗಿಡದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ಆ ಕೈಯಲ್ಲಿ ಆ ಹುಡುಗಿ ಫೋಟೋ, ಹುಡುಗಿ ಆಗಿರ್ಬೋದು ಹುಡುಗ ಆಗಿರ್ಬೋದು, ಫೋಟೋ ಹಿಡ್ಕೊಂಡ್ಬಿಟ್ಟು ಓಂ ಅಷ್ಟಗಾಯತ್ರಿ ನಮಃ ಪಟ್ ಸ್ವಾಹ ಈ ಒಂದು ಮಂತ್ರ ಮೂರು ಬಾರಿ ಹೇಳಿ ವೀಕ್ಷಕರೇ. ಓಂ ಅಷ್ಟಗಾಯತ್ರಿ ಮನ್ ತಂತ್ರ ಪಟ್ ಸ್ವಾಹ ಈ ಒಂದು ಈ ಒಂದು ಮಂತ್ರ ಮೂರು ಬಾರಿ ಹೇಳಿ ವೀಕ್ಷಕರೇ. ಕೇವಲ ಎರಡೆರಡು ನಿಮಿಷದಲ್ಲಿ ನೀವು ಇಷ್ಟಪಟ್ಟದಾಗಿರ್ಬೋದು, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಹೌದಾ, ಒಟ್ಟಿನಲ್ಲಿ ನಿಮ್ಮ ಮೊದಲಿಗೆ ಬಂದವರಾಗಿರ್ಬೋದು ಅಥವಾ ಇತ್ತೀಚೆಗಿದ್ದವರಾಗಿರ್ಬೋದು, ತಕ್ಷಣವೇ ಸಿಗ್ತದೆ ವೀಕ್ಷಕರೇ. ಮುಂಚೆ ಇದ್ದ ಹುಡುಗಿ ಆಗಿರ್ಬೋದು ಹುಡುಗ ಆಗಿರ್ಬೋದು, ತಕ್ಷಣವೇ ಎರಡು ನಿಮಿಷದಲ್ಲಿ ನಿಮ್ಮ ಮಾತಿನಂತೆ ಇರ್ತದೆ ವೀಕ್ಷಕರೇ. ಹೇಗಪ್ಪ ಇರಬೇಕಂದ್ರೆ ನಿಮ್ಮ ಜೀವನದಲ್ಲಿ ಅವರೇ ಇರಬೇಕು, ಸಾಯೋ ತನಕ ನಿಮ್ಮನ್ನು ನಿಮ್ಮನ್ನು ಮರಿಬಾರ್ದು ಅವರು, ಹೌದಾ. ನೀವು ಹೇಳಿದಂತೆ ಇರಬೇಕು, ನೀವು ಬಾ ಅಂದರೆ ಬರಬೇಕು, ಹೋಗಿ ಹೋಗಬೇಕು, ಹೌದಾ. ನೀವು ಹಾಕಿದ ಗೆರೆ ಹಾಕಿದ ಗೆರೆ ಅವ್ರು ದಾಟಬಾರ್ದು, ಹೌದಾ. ಮನಸ್ಸಿನಲ್ಲಿ ಇರಬೇಕು ಅವರು ಸಾಯೋವರೆಗೂ, ಹೌದಾ. ಈ ಒಂದು ಸಣ್ಣ ತಂತ್ರ ವೀಕ್ಷಕರೇ, ಇಷ್ಟು ಇಷ್ಟು ಮಾಡಿ ನೋಡಿ ವೀಕ್ಷಕರೇ, ಎರಡು ನಿಮಿಷದಲ್ಲಿ ನಿಮಗೆ ಅವ್ರು ನಿಮಗೆ ಪ್ರೀತಿಯಲ್ಲಿ ಬೀಳ್ತಾರೆ ವೀಕ್ಷಕರೇ, ಹೌದಾ. ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯವಾಗಿಲ್ಲ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವ್ರ mobile number nine double eight six five one nine four five zero ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ ವೀಕ್ಷಕರೇ.
ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಹೌದಾ? ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ, ಮಕ್ಕಳ ಮತ್ತು ಕೇಳದಿದ್ದರೆ, ಮದುವೆ, ಹೌದಾ, ಪ್ರೀತಿಯಲ್ಲಿ ಬಿದ್ದವರಾಗಿರ್ಬೋದು, ಹಾಂ, ಆಸ್ತಿ ವಿಚಾರ, ಸಾಲ ಬಾಧೆ, ಕೋರ್ಟ್ ಕೇಸ್, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಇನ್ನೂ ಹಲವು ಎಷ್ಟೇ ಗುಪ್ತವಾದಾಗಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ನೇರವಾಗಿ ಭೇಟಿ ಆಗಿರ್ಬೋದು, ನಮ್ಮ ಹತ್ರ ಸಂಪೂರ್ಣವಾಗಿ ಪರಿಹಾರ ಇದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಹಾಕಿ, ಹೌದಾ? ನಮಸ್ಕಾರ ವೀಕ್ಷಕರೇ, ಮತ್ತೆ ಸಿಗ್ತೀನಿ ಮುಂದೆ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.